Hello, ನಮಸ್ತೆ all, welcome back to Lakshmi vlog Kannada. ಇವತ್ತಿನ ವಿಡಿಯೋ ವಿಶೇಷತೆ ಏನು ಅಂದರೆ, ಟ್ರಾವೆಲ್ ಫ್ರೆಂಡ್ಲಿ ಫುಡ್ನ ಮಕ್ಕಳಿಗೆ ಏನೆಲ್ಲ ಮಾಡಿಕೊಡ್ಬೋದು ಅಂತ ನಾನು ಇವತ್ತು ಒಂದು ತ್ರೀ ಐಟಮ್ನ ಮಾಡ್ತಾ ಇದ್ದೀನಿ. ಏನು ವಿಶೇಷತೆ ಅಂದರೆ, ಭಾರ್ಗವು ತ್ರೀ ಡೇಸು ಟ್ರಿಪ್ ಹೋಗ್ತಾ ಇದ್ದಾನೆ. ಟ್ರಿಪ್ ಅನ್ನೋಕ್ಕಿಂತ ಭಾರ್ಗವು ಫಾರ್ the first time ಶಬರಿಮಲೆಗೆ ಹೋಗ್ತಾ ಇದ್ದಾನೆ ಮಾಲೆ ಹಾಕ್ಕೊಂಡು. ಸೊ ನೆನ್ನೆ ಎಲ್ಲ ಡೀಪ್ ಕ್ಲೀನ್ ಮಾಡಾಯಿತು. ಶಬರಿಮಲೆ ಹೋಗಬೇಕು, ಅದಕ್ಕೆ ಏನಾದ್ರು ತಿಂಡಿ ವಿಶೇಷತೆ ಮಾಡಬೇಕು ಅಂದರೆ ತುಂಬ ಶುದ್ಧವಾಗಿ ಮಾಡಬೇಕು. ಸೊ ನಿನ್ನೆ ಭಾನುವಾರ ಆಗಿರೋದ್ರಿಂದ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ, ಕೋಣೆ ಮನೆಯೂ ಡೀಪ್ ಕ್ಲೀನ್ ಮಾಡಿಕೊಂಡೆ. ಸೊ ಫಸ್ಟ್ ಟೈಮ್ ಅವನು ಹೋಗೋದ್ರಿಂದ ಮೊದಲನೇದಾಗಿ ಸ್ವೀಟ್ ಐಟಮ್ ಮಾಡೋಣ, ಆಮೇಲೆ ಇನ್ನೇನು ಐಟಮು ಬನ್ನಿ ನೋಡುವ. ಮೊದಲನೇದಾಗಿ ನಾನು ಕೊಬ್ಬರಿನ ತುರಿದು ಇಟ್ಟಿದ್ದೀನಿ. ಸೊ ಬನ್ನಿ ಮಾಡುವ.
ಈಗ ಪ್ಯಾನ್ಗೆ ಎರಡು ಕಪ್ಪಷ್ಟು ತೆಂಗಿನ ತುರಿನ ಹಾಕ್ಕೊಂಡು ಅದರ ನೀರಂಶ ಹೋಗೋವರೆಗೂ
ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಹೈ ಫ್ಲೇಮ್ ಮಾಡ್ಕೋಬಿಡಿ. ಯಾಕಂದರೆ ಹೈ ಫ್ಲೇಮ್ ಮಾಡಿಕೊಂಡ್ರೆ ತೆಂಗಿನ ಕಲರೇ ಚೇಂಜ್ ಆಗೋಗುತ್ತೆ. ಆವಾಗ kobbari mitai ಚೆನ್ನಾಗಿರಲ್ಲ. kobbari mitai ಮಾಡಬೇಕು ಅಂದರೆ ನಿಮಗೆ ಪೇಷನ್ಸ್ ಇಂಪಾರ್ಟೆಂಟ್. ಯಾಕಂದರೆ ಇದು ಮಾಡೋಕ್ಕೆ ಮಿನಿಮಮ್ ಮುಕ್ಕಾಲಿಂದ ಒನ್ ಅವರ್ ಬೇಕು. ಎರಡು ಕಪ್ಪಷ್ಟು ತೆಂಗಿನಕಾಯಿಗೆ ಒಂದು ಕಪ್ಪಷ್ಟು ಸಕ್ಕರೆ ತಗೊಳ್ಳಿ. ಅದನ್ನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಏಲಕ್ಕಿ ಪುಡಿ ಹಾಗೆ ಅದ್ರ ಮುಳುಗೋವಷ್ಟು ನೀರು ಹಾಕ್ಕೊಂಡು ಅದು ಕರಗೋವರೆಗೂ ತಿರುಗಿಸ್ತಾ ಇರಿ. ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕು, ಹಾಗೆ ತಿರುಗಿಸ್ತಾ ಇರಬೇಕು. ಹಾಗೆ ತೆಂಗಿನಕಾಯಿನೂ ಸಹ ನೋಡಿಕೊಂಡು ಚೆನ್ನಾಗಿ ನೀರಂಶ ಹೋಗೋವರೆಗೂ ಅದನ್ನು ಸಹ ಫ್ರೈ ಮಾಡ್ಕೋಬೇಕು. ಇವಾಗ ಸಕ್ಕರೆ ಎಲ್ಲ ಕುದಿಯೋ ಹಾಗೆ ಬರಬೇಕು ನೋಡಿ. ಈ ಥರ ಕುದಿ ಬಂದಮೇಲೆ ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೋಬೇಕು. ಸಕ್ಕರೆ ತುಂಬ ಅಂಟಾಗಬಾರ್ದು ಅಂತ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸಕ್ಕರೆ ಎಲ್ಲ ಚೆನ್ನಾಗಿ ಕುದಿದು ಪಾಕ ಆಗ್ತಿದೆ. ಅಷ್ಟರೊಳಗಡೆ ನಾನು ಒಂದು ತಟ್ಟೆಗೆ ತುಪ್ಪ ಹಾಕ್ಕೊಂಡು ಸವರಿ ಇಟ್ಕೋತಾ ಇದ್ದೀನಿ.
ನೀವು ಕೊಬ್ಬರಿ ಮಿಠಾಯಿ ಮಾಡೋಕ್ಕೆ ತುಂಬ ಪೇಷನ್ಸ್ ಇರಬೇಕು.
ತುಂಬ ಬೇಗ ಮಾಡಬೇಕು ಅಂತ ಹೈ ಫ್ಲೇಮಲ್ಲಿ ಮಾಡಬೇಡಿ, ಮೀಡಿಯಮ್ ಆ್ಯಂಡ್ ಲೋ ಫ್ಲೇಮಲ್ಲೇ ಮಾಡಿ. ನೋಡಿ, ಸಕ್ಕರೆ ಕರಗಿಸ್ಬೇಕಾದ್ರೆ ಈ ಥರ ವೇಸ್ಟ್ ಬರುತ್ತೆ, ಅದನ್ನು ತೆಗೆದುಬಿಡಿ. ಈಗ ಸಕ್ಕರೆ ಪಾಕ ರೆಡಿಯಾಗಿದೆ. ಹುರಿದಿರೋ ತೆಂಗಿನಕಾಯಿಗೆ ಸಕ್ಕರೆ ಪಾಕ ಹಾಕಿ ತಿರುಗಿಸ್ತಾ ಇರಬೇಕು. ಅದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ಇದನ್ನು ಚೆನ್ನಾಗಿ ಈ ಥರ ತಿರುಗಿಸ್ತಾನೇ ಇರಬೇಕು. ಅದು ಚೆನ್ನಾಗಿ ಪಾಕ ತೆಂಗಿನಕಾಯಿಗೆಲ್ಲ ಅಂಟಿ ಅದು ಪ್ಯಾನ್ನ ಬಿಡಬೇಕು. ಅದು ಆ ಮಟ್ಟಿಗೆ ಅದನ್ನು ತಿರುಗಿಸ್ತಾ ಇರಬೇಕು. ನೀವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಮಾಡ್ಕೋಬೇಕು.
ಈ ಹದಕ್ಕೆ ಬಂದಮೇಲೆ ಒನ್ ಟೇಬಲ್ ಸ್ಪೂನ್ನ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು, ಹಾಗೆ ಬಿಟ್ಟರೆ
ಕೆಳಗಡೆ ತಳ ಅಂಟ್ಬಿಡುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡಬೇಕು. ಈ ಥರ ನೋಡಿ, ಪ್ಯಾನ್ ಬಿಡಬೇಕು. ಈ ಥರ ಈ ಥರ ಹದಕ್ಕೆ ಬರಬೇಕು ಅಂದರೆ ಮಿನಿಮಮ್ ಅಂದರೂ ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಬೇಕು. ಸೊ ಈ ಹದಕ್ಕೆ ಬಂದಮೇಲೆ ತುಪ್ಪ ಹಚ್ಚಿರೋ ಪ್ಲೇಟಲ್ಲಿ ಹಾಕ್ಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಬೋದು. ಅದು ನೈಸ್ ಆಗೋವರೆಗೂ ಚೆನ್ನಾಗಿ ಸ್ಪೂನಲ್ಲಿ ಈ ಥರ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಯಾವ ಶೇಪ್ ಬೇಕು, ಯಾವ ಸೈಜ್ ಬೇಕು ಆ ಸೈಜಲ್ಲಿ ನೀವು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕಟ್ ಮಾಡಬೇಕು. ಯಾಕಂದರೆ ಅದು ಬಿಸಿ ಇರುತ್ತಲ್ವ, ಬಂದ್ಬಿಡುತ್ತೆ. ಹಾಫ್ ಆನ್ ಅವರು ಅದು ಆರಕ್ಕೆ ಬಿಟ್ಬಿಡಿ.
ಈಗ ಕೊಬ್ಬರಿ ಮಿಠಾಯಿ ರೆಡಿ ಆಗಿದೆ. ಇದೊಂದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಪೀಸ್ ಪೀಸ್ ಮಾಡ್ಕೊಳ್ಳೋಣ. ಆಮೇಲೆ ಅದು ಕೊಬ್ಬರಿ ಮಿಠಾಯಿ ಆಗೋ ಹೊತ್ತಿಗೆ ನಾನು ರಾಗಿ ಬಿಸ್ಕೆಟ್ನ ಕಲಸಿಟ್ಕೊಂಡಿದ್ದೆ. ಅದ್ರ ರೆಸಿಪಿನ ಇವಾಗ ಹಾಕ್ತೀನಿ, ಏನೇನು ಮಿಕ್ಸ್ ಮಾಡಿ ಕಲಸಿಟ್ಕೊಂಡಿದ್ದೀನಿ ಅಂತ.
ಒಂದು ಕಪ್ಪಷ್ಟು ಬೆಲ್ಲ, ಕಾಲು ಕಪ್ಪಷ್ಟು ತುಪ್ಪ ಹಾಕ್ಕೊಂಡು ಬೆಲ್ಲ ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆದಮೇಲೆ ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹದಕ್ಕೆ ಬಂದಮೇಲೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟು, ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಹಾಗೆ two tablespoon cocoa powder, one small teaspoon baking powder, pinch of baking soda, ಆಮೇಲೆ vanilla essence one tablespoon ಹಾಕ್ಕೊಂಡು ಲಾಸ್ಟಲ್ಲಿ ಪಿಂಚ್ ಆಫ್ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಹಾಲು ಹಾಕ್ಕೊಂಡು ತುಂಬ ಗಟ್ಟಿ ಇರಬೇಕು ಕನ್ಸಿಸ್ಟೆನ್ಸಿ ನೋಡಿ, ಈ ಥರ ಗಟ್ಟಿ ಆಗಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟಂಗೆ ತುಂಬ ತೆಳುವಾಗಿ ಮಾಡಬೇಡಿ. ಇದನ್ನು ಒಂದು ಹಾಫ್ ಆನ್ ಅವರು ಹಾಗೆ ಎತ್ತಿಟ್ಬಿಡಿ.
ಫ್ರಿಜ್ಜಲ್ಲೂ ಸಹ ಇಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಬೇಕ್ ಮಾಡೋಣ ಬನ್ನಿ. ಬೇಕಿಂಗ್ ಟ್ರೇ ಓವನಲ್ಲಿ ಬೇಕ್ ಮಾಡೋದು ಹಾಗೆ ಸ್ಟವ್ ಮೇಲೆ ಹೇಗೆ ಬೇಕ್ ಮಾಡೋದು ಅಂತ ತೋರಿಸ್ತೀನಿ. ಎರಡರಲ್ಲೂ ಇವತ್ತು ಬಿಸ್ಕೆಟ್ ಮಾಡೋಣ ಬನ್ನಿ. ಬಿಸ್ಕೆಟ್ನ ಓವನ್ನಲ್ಲಿ ಮಾತ್ರ ಅಲ್ಲ, ಸ್ಟವ್ ಮೇಲೂ ಕುಕ್ಕರ್ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಮಾಡ್ಬೋದು. ಸೊ ಹೇಗೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ಅದನ್ನು ಶೇಪ್ ಮಾಡ್ಕೊಳ್ಳೋಣ.
ಹಾಫ್ ಆನ್ ಅವರು ಆದಮೇಲೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಬಿಸ್ಕೆಟ್ನ ಮಾಡ್ಕೋಬೋದು. ನಾನು ರೌಂಡ್ ಶೇಪಲ್ಲಿ ಮಾಡ್ಕೋತಿದ್ದೀನಿ. ನೀವು ಫಸ್ಟು ಸರ್ಕಲ್ಲಾಗಿ ಚೆನ್ನಾಗಿ ಏನೂ ಲಮ್ಸ್ ಇಲ್ಲದೆ ಇರೋಂಗೆ ಮಾಡಿಕೊಂಡು ಆಮೇಲೆ ಈ ಥರ ಹದ ಬರೋವರೆಗೂ ಈ ಥರ ತುಂಬ ನೈಸ್ ಇರಲಿ, ಲಮ್ಸು ಹಾಗೆ ಬ್ರೇಕ್ಸು ತುಂಬ ಬೇಡ. ನಾನು ಈ ಥರ ಕಟ್ ಮಾಡ್ಕೋತಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ಈ ಥರ ಶೇಪರಲ್ಲಿ ಹಾಗೆ ಚಾಕಲ್ಲಿ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಡ್ರೈ ಫ್ರೂಟ್ಸ್ನ ಉದುರಿಸ್ಕೊಂಡು ಈಗ ಓವನಲ್ಲಿ ಇಡೋಣ ಬನ್ನಿ. ಪ್ರೀ ಹೀಟ್ ಓವನಲ್ಲಿ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಫಿಫ್ಟೀನ್ ಮಿನಿಟ್ಸ್ ಬೇಕ್ ಮಾಡಿದ್ರೆ ಸಾಕು. ಹಾಗೆ ಇವಾಗ ಇಡ್ಲಿ ಪಾತ್ರೆಯೂ ಸಹ ಫಿಫ್ಟೀನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡಿಕೊಂಡು ಅದನ್ನು ಇಟ್ಟರೆ ಕುಕ್ಕರಲ್ಲೂ ಸಹ ನೀವು ಇಡ್ಬೋದು. ಫಿಫ್ಟೀನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಬೇಕ್ ಮಾಡ್ಕೊಳ್ಳಿ.
ಸ್ಟವ್ ಮೇಲೆ ಬಿಸ್ಕೆಟ್ ಹಾಗೆ ಓವನಲ್ಲಿ ಬಿಸ್ಕೆಟ್ ಎರಡು ಬೈತಿದೆ. ಈ ಟೈಮಲ್ಲಿ ನಾವು ಮಖಾನ ಸ್ನ್ಯಾಕ್ಸ್ನ ಮಾಡೋಣ ಬನ್ನಿ. ಮೊದಲನೇದಾಗಿ ಮಖಾನನ ಡ್ರೈ ರೋಸ್ಟ್ ಆಗೋವರೆಗೂ ಹುರ್ಕೋಬೇಕು. ಹುರ್ಕೊಳ್ಳೋಣ.
ಒಂದು ಪ್ಯಾನ್ಗೆ ಮಖಾನ ಸ್ವಲ್ಪ ತುಪ್ಪ ಹಾಕ್ಕೊಂಡು ಡ್ರೈ ರೋಸ್ಟ್ ಆಗೋವರೆಗೂ ಹುರ್ಕೊಳ್ಳಿ. ಅದು ಸ್ಮ್ಯಾಶ್ ಮಾಡಿದ್ರೆ ಈ ಥರ ಕ್ರಿಸ್ಪಿಯಾಗಿ ಬರಬೇಕು. ಆಮೇಲೆ ಒಂದು ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಇಲ್ಲ ಮಸಾಲಸು ಸೀದೋಗುತ್ತೆ. ಸ್ವಲ್ಪ ಸಾಲ್ಟು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಅರಿಶಿನ, ಅಚ್ಚ ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನು, ಸ್ವಲ್ಪ ಕಾಶ್ಮೀರ್ ಖಾರದ ಪುಡಿ ಕಲರ್ಗೆ ಅಂತ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜಾಸ್ತಿ ಹೊತ್ತು ಬಿಡದೆ ಅದಕ್ಕೆ ಮಖಾನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸ್ಪೈಸಿ ಮಖಾನ ರೆಡಿ. ಮಕ್ಕಳಂತೂ ಈ ರೆಸಿಪಿನ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಹಾಗೆ ಪಾಪ್ಕಾರ್ನ್ ಬದಲು ಇದು ಸಹ ಡಿಫ್ರೆಂಟಾಗಿ ಮಾಡಿಕೊಡಿ, ಮಕ್ಕಳಂತೂ ಇನ್ನೊಂದು ಸಲ ಕೇಳ್ತಾರೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಲಾಸ್ಟಲ್ಲಿ ಲೆಮನ್ನ ಹಿಂಡ್ಕೊಳ್ಳಿ, ತುಂಬ ಬೇಡ, ಲಿಟ್ಲ್ ಬಿಟ್, ಅದು ಮೆತ್ತಗಾಗೋಗುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇವಾಗ ಇನ್ನೊಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದು ಮೆಲ್ಟ್ ಆದಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ನೀವು ಅಳತೆನ ನೀವು ಎಷ್ಟು ಮಖಾನ ತೊಗೊಂಡಿದ್ದೀರಾ ಅದ್ರ ಮೇಲೆ ಡಿಸೈಡು. ಇವಾಗ ಬೆಲ್ಲ ಎಲ್ಲ ಮೆಲ್ಟಾಗಿ ಈ ಥರ ಕುದಿ ಬಂದಮೇಲೆ ಅದಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಂಡು ಅದಕ್ಕೆ ಮಖಾನನ ಮಿಕ್ಸ್ ಮಾಡಿಕೊಂಡ್ರೆ ಗ್ಯಾಸ್ನ ಆಫ್ ಮಾಡಿಬಿಡಿ. ಅದು ಆರಿದ ಮೇಲೆ ಬಿಡಿಸ್ಕೊಂಡ್ರೆ ಸೂಪರಾಗಿರುತ್ತೆ. ಇವಾಗ ಬೇಯಿಸಿರೋ ಚೆನ್ನಾಗೆ ಸ್ವಲ್ಪ ಉಪ್ಪು, ಆರ್ಗ್ಯಾನೋ, ಹಾಗೆ ಸ್ವಲ್ಪ ಇಂಗು, ವಾಯು ಅಲ್ವಾ ಅದಕ್ಕೋಸ್ಕರ, ಹಾಗೆ ಸ್ವಲ್ಪ ಚಾಟ್ ಮಸಾಲ, ಹಾಗೆ ಮೆಣಸಿನ ಪುಡಿ, ಅಚ್ಚ ಖಾರದ ಪುಡಿ, ಕಾಶ್ಮೀರ್ ಖಾರದ ಪುಡಿ ಕಲರ್ಗೋಸ್ಕರ ಸ್ವಲ್ಪ ಅರಿಶಿನ, ಇದನ್ನು ಹಾಕಿ ಲಾಸ್ಟಲ್ಲಿ ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಕಿಂಗ್ ಟ್ರೇಯಲ್ಲಿ ಇದನ್ನು ಬೇಕ್ ಮಾಡಬೇಕು. No deep fry. So ಇದು ತುಂಬ ಚಟ್ಪಟ್ಟಾಗಿ ಕ್ರಿಸ್ಪಿಯಾಗಿರುತ್ತೆ. ಇದನ್ನು one sixty degree Celsius pre ಹೀಟಲ್ಲಿ fifteen minutes ಬೇಕ್ ಮಾಡ್ಕೊಳ್ಳಿ. ಇವಾಗ ಮಖಾನ ಆರಿದೆ, ಅದನ್ನು ಒಂದೊಂದೇ ಬಿಡಿಸ್ಕೊಂಡು ಮಕ್ಳಿಗೆ ಕೊಡಿ. ಹಾಗೆ ಇಷ್ಟರೊಳಗಡೆ ಎಲ್ಲ ಮಾಡೋ ಹೊತ್ತಿಗೆ ಕೊಬ್ಬರಿ ಮಿಠಾಯಿ ಸಹ ತುಂಬ ಆರಿದೆ, ಒಂದು ಹಾಫ್ ಆನ್ ಅವರ್ ಅವರು ಬಿಡಬೇಕು. ಸೊ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಎಷ್ಟು ಚೆಂದ ಕಾಣ್ತಿದೆ.
So travelling friendly foods ಇವತ್ತು ಇಷ್ಟು ಮಾಡಿದ್ದೀನಿ ಎಲ್ಲ ಕೆಲಸದ ಮಧ್ಯೆ. ಇವಾಗ ಇದು ಮಾಡೋ ಹೊತ್ತಿಗೆ ನೈಟ್ ನೈನ್ ತರ್ಟಿ ಆಗೋಯ್ತು. ಭಾರ್ಗವನ ಸ್ಕೂಲ್ ಕರ್ಕೊಂಬರೋದು, ಸ್ವಲ್ಪ ಆಚೆ ಕೆಲಸ ಎಲ್ಲ ಆಗೋದಕ್ಕೆ ಇಷ್ಟ ಆಯಿತು. ಏನೇನು ರೆಸಿಪೀಸ್ ಮಾಡಿದ್ದೀನಿ ಇವತ್ತು ಅಂದರೆ kobbarimitai, ಆಮೇಲೆ ನೆಕ್ಸ್ಟು ragi biscuit, ಸ್ವೀಟ್ ಮಖಾನ, ಖಾರ ಮಖಾನ, ಹಾಗೆ ಚಟ್ಪಟ್ ಚನ್ನ. ಫೈವ್ ಐಟಮ್ನ ಈ ಒಂದೇ ವ್ಲಾಗಲ್ಲಿ ತೋರಿಸಿದ್ದೀನಿ. ನೀವು ಕಲ್ತ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಟ್ರಾವೆಲಿಂಗ್ ಫ್ರೆಂಡ್ ಫುಡ್ನ ಮಾಡಿಕೊಡಿ. ಸೊ ನನಗೆ ತುಂಬ ಖುಷಿ ಆಗ್ತಿದೆ. ಫಾರ್ the first time ನಾನು ಟ್ರಾವೆಲಿಂಗ್ ಫ್ರೆಂಡ್ಲಿ ಫುಡ್ನ ಭಾರ್ಗವ ಮಾಡಿಕೊಡ್ತಿದ್ದೀನಿ. ಆಚೆ ಫುಡ್ಡು ತುಂಬ ಕೇಳ್ತಾರೆ ಆಚೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಇದು ಅಂತ. ಸೊ ಮನೇಲೇ ಮಾಡಿಕೊಟ್ರೆ ಅವರು ಹೆಲ್ತಿಯಾಗೂ ತಿಂತಾರೆ, ಖುಷಿಯಾಗೂ ಇರ್ತಾರೆ. ಅವನಿಗೂ ಬಿಸ್ಕೆಟ್ಸ್ ತುಂಬ ಇಷ್ಟ ಆಗಿದೆ. ಆ್ಯಕ್ಚುಲಿ ಇವತ್ತು ಪ್ಲ್ಯಾನ್ ಇದ್ದಿದ್ದೆ ಬೇರೆ, ಬಟ್ ಆಚೆ ಕೆಲಸ ಸ್ವಲ್ಪ ಇತ್ತು, ಅದು ಸ್ವಲ್ಪ ಡಿಲೇ ಆಯಿತು, ಏನೇನೋ ಪ್ರಾಬ್ಲಮ್ ಆಗಿ ಇವತ್ತು ಎಲ್ಲ ಮಾಡೋ ಹೊತ್ತು ನಾನು ಮಧ್ಯಾಹ್ನದ ಹೊತ್ತಿಗೆ ಎಲ್ಲ ಮುಗಿಸ್ಬಿಡ್ಬೇಕು ಭಾರ್ಗವ್ ಸ್ಕೂಲ್ ಬರೋ ಹೊತ್ತಿಗೆ ಅಂದ್ಕೊಂಡಿದ್ದೆ. ಬಟ್ ಈಗ ನಾನು ಎಲ್ಲ ಮುಗಿಸೋ ಹೊತ್ತಿಗೆ ನೈನ್ ತರ್ಟಿ ಆಗೋಗಿದೆ ನೈಟು. ಇನ್ನು ನಾಳೆ ನಮ್ಮೂರಲ್ಲಿ ಮಾರಮ್ಮನ ಹಬ್ಬ, ತಿರ್ಗಾ ನಾಳೆ ಬೆಳಿಗ್ಗೆ ಬೇಗ ಎದ್ದು ತಂಬಿಟ್ಟು ತಟ್ಟಬೇಕು. ಆ ವ್ಲಾಗ್ನ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತೀನಿ. ಇಷ್ಟು ಐಟಮ್ನ ಇವಾಗ ಮಾಡಿದ್ದೀನಿ. ಒಂದೇ ವ್ಲಾಗಲ್ಲಿ ಇಷ್ಟು ಫುಡ್ಸ್ನ ತೋರಿಸಿದ್ದೀನಿ. ನಾನು ಮಾಡೋ ಹೊತ್ತಿಗೆ ಇಷ್ಟೊತ್ತಾಗೋಯ್ತು, ಸಖತ್ ಟಯರ್ಡ್ ಆಗಿದೆ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಎಲ್ಲ ಮಾಡಿದ್ದು ಅಡುಗೆ ಸಾಮಾನು ಎಲ್ಲ ಗುಡ್ಡ ಹಾಕಿದ್ದೀನಿ, ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಮಲ್ಕೋಬೇಕು. ಇನ್ನು ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಈ ರೆಸಿಪೀಸ್ ಯಾರಿಗೆಲ್ಲ ಯೂಸ್ ಆಗುತ್ತೆ ಅವ್ರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇಷ್ಟು ಎಫರ್ಟ್ ಆಗಿರೋದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಇಷ್ಟೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Lakshmi vlog kannada ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ಟಾಟಾ, ಬಾಯ್ ಬಾಯ್.